ಊಟ ಇದೆ ಅಂತ ಹೇಳಿ ಬರೆದು ಹೋಗ್ಬಿಡ್ಬೇಕು ಅದರಲ್ಲಿ. ಅವಾಗ ಯಾರಾದ್ರೂ ಮೇಲಿಂದ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ರು ಕೂಡ ಅವರ ಗಮನಕ್ಕೆ ಕೂಡ ಅದು ಇರ್ತದೆ. ಆ ಕಾರಣಕ್ಕಾಗಿ ಆ, ಇದು ಯೋಜನೆ ಅಂದ್ರೆ ಕೇವಲ ಆ, ಶಾಲೆಯವರು ನಡೆಸಬಹುದು ಅಥವಾ ಸ್ವಯಂ ಸೇವಾ ಅಂದ್ರೆ ನಿಮ್ಮ ಶಾಲೆಯಲ್ಲಿ ಶಾಲೆಯಿಂದ ಊಟ ಸಪ್ಲೈ ಮಾಡಲ್ಲ, ಅದು ಸ್ವಯಂ ಸೇವಾ ಎನ್ ಜಿ ಒ ಅಂದ್ರೆ ಚೈತನ್ಯ ನಿರಂತರ ಸ- ಸ್ವ- ಸ್ವಯಂ ಸೇವಾ ಸಂಘ ಅಂತ ಹೇಳಿದ್ರೆ ಅವರು ಇಲ್ಲಿ ಊಟವನ್ನು ಸಪ್ಲೈ ಮಾಡ್ತಾರೆ. ಆ ಕಾರಣಕ್ಕಾಗಿ ಅವರು ತುಂಬಾ ರುಚಿ ಶುಚಿಯಿಂದ ಕೊಡ್ತಾ ಇದ್ದಾರೆ. ಅದಕ್ಕೂ ಮಿಕ್ಕಿದಾಗಿ ಅಂತ ಹೇಳಿದ್ರೆ ಇನ್ನೂ ಏನಾದರೂ ಬದಲಾವಣೆಗಳನ್ನು ಇದರಲ್ಲಿ ಮಾಡ್ಬೇಕಂತ ಹೇಳಿದ್ರೆ ನೀವು ಮುಕ್ತವಾಗಿ ಚರ್ಚೆ ಮಾಡ್ಬೋದು. ಅಂದ್ರೆ ನಾವು ಗಮನಿಸಿದ ಹಾಗೆ ಆ, ಅವರು ವಾರದಲ್ಲಿ ಒಂದ್ಸಲ ಪಲಾವ್ ಕೊಡ್ತಾರೆ, ಇನ್ನುಳಿದ ಟೈಮ್ನಲ್ಲಿ ಅನ್ನ ಸಾಂಬಾರುಗಳನ್ನು ಮಾತ್ರ ಕೊಡ್ತಾರೆ. ಆ, ಮತ್ತೆ ಇದರಲ್ಲಿ ಇಲ್ಲಿ ಶಾಲೆಯಲ್ಲಿ ಅಡುಗೆ ಮಾಡಿದ್ರೆ ಇನ್ನೂ ಸ್ವಲ್ಪ ವೆರೈಟಿಯಾಗಿ ಮಾಡ್ಬೋದಾಗಿತ್ತು. ಆದ್ರೆ ದೊಡ್ಡ ಮಟ್ಟದಲ್ಲಿ ಶಾಲೆ ಇರೋದ್ರಿಂದ ಅದನ್ನೇ ನೋಡ್ಕೊಳ್ಬೇಕಂತ ಹೇಳಿದ್ರೆ ಒಂದು ಪ್ರತ್ಯೇಕ ಸಿಬ್ಬಂದಿಯನ್ನೇ ನೇಮಕ ಮಾಡ್ಬೇಕಾಗ್ತದೆ. ಆ, ಅದು ಸಾಧ್ಯ ಆಗಲ್ಲ. ಆದ್ರೂ ಎನ್ ಜಿ ಒದಿಂದ ಸಪ್ಲೈ ಮಾಡ್ತಾ ಇದ್ದಾರೆ. ಆ, ಇದರಲ್ಲಿ ಮತ್ತೇನಾದ್ರೂ ಊಟದಲ್ಲಿ ಇರುವಂತ ಅನುದಾನದಲ್ಲಿಯೇ ಮತ್ತೇನಾದ್ರೂ ಬೇರೆ ಏನಾದ್ರೂ ಮಕ್ಕಳಿಗೆ ಕೊಡುವಂತ ವ್ಯವಸ್ಥೆ ಆಗ್ಬೇಕಂತ ಹೇಳಿದ್ರೆ ಈ ಸಭೆಯಲ್ಲಿ ನೀವು ಮುಕ್ತವಾಗಿ ಹೇಳಿದ್ರೆ ನಾವು ಅದು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸುತ್ತೇವೆ. ಆ, ಇಷ್ಟು ಇದು ಸಾಮಾಜಿಕ ಪರಿಶೋಧನೆ ಬಗ್ಗೆ ಆಗಿತ್ತು. ಈಗ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ನಾವೇನು ಆ, ಒಂದು ವರ್ಷದಲ್ಲಿ ಆ- ಆಗಿದಂತಹ ಆ, ಇದು ಬಿಸಿ ಊಟಕ್ಕೆ ಸಂಬಂಧಪಟ್ಟಂತೆ ಏನೇನು ಗಮನಿಸಿದೇವೆ ಅನ್ನೋದನ್ನ ಈಗ ನಿಮ್ಮ ಮುಂದೆ ಮಂಡನೆ ಮಾಡ್ತಾರೆ. ಆ, ಇಷ್ಟೊತ್ತು ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ತಮಗೆಲ್ಲ ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.